ನಮಸ್ಕಾರ sir, good morning sir.
ನಮಸ್ತೆ, ನಿಖಿಲ್ ನಿಖಿಲ್ ಮಾತಾಡ್ತೀನಿ.
ಗೊತ್ತಾಯ್ತು ಸರ್, ಗುಡ್ ಮಾರ್ನಿಂಗ್ ಸರ್.
ಅದೇ ಗೊತ್ತಾಯ್ತು, ನಿನ್ನೆ ಇನ್ಸಿಡೆಂಟು ಟಿನ್ ಫ್ಯಾಕ್ಟ್ರಿ ಹತ್ರ ಗೊತ್ತಾಯ್ತು ಬ್ರದರ್, ನೋಡ್ದೆ,
ಹಾಂ, ಎಸ್ ಸರ್.
ವಿಷಯನೂ ತಿಳ್ಕೊಂಡೆ.
Yes sir.
ಆ, ಬಹಳ ಬೇಜಾರಾಯ್ತು, ಅದಕ್ಕೆ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ. ಎಲ್ಲಿ ಎಲ್ಲಿದ್ರಿ ಬ್ರದರ್ ತಾವು?
ಹಾಂ ಸರ್, ಇವಾಗ ನಾನು ಮನೆಯಿಂದ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೆ. ಅದು ಮಹಜರ್ ಮಾಡಕ್ಕೆ ಕರೀತಿದ್ರು. ಆ, ಸ್ವಲ್ಪ ಹಣ, ಫೋನು, ಬಟ್ಟೆ ಎಲ್ಲ ಸಬ್ಮಿಟ್ ಮಾಡಕ್ಕೆ ಹೇಳಿದ್ದಾರೆ.
ಹಾ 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 ಟಿನ್ ಫ್ಯಾಕ್ಟ್ರಿ ಹತ್ರ ಆಗಿರೋದಲ್ಲ ಇನ್ಸಿಡೆಂಟು?
ಆ, ಇದು ಟಿನ್ ಫ್ಯಾಕ್ಟ್ರಿಯಿಂದ ಸ್ವಲ್ಪ ಮುಂದೆ ಗೋಪಾಲನ್ ಗ್ರ್ಯಾಂಡ್ ಮಾಲ್ ಅಂತ ಇದೆ, ಕಗ್ಗದಾಸಪುರ ರೋಡ್, ಮೇನ್ ರೋಡ್ ಅಲ್ಲಿ ನಾಗರಪಾಳ್ಯ ಮೇನ್ ರೋಡ್ ಹತ್ರ ಆಗಿದೆ.
ಹಾ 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 ಏನಾಯ್ತು ಬ್ರದರ್ ಆಕ್ಚುಲಿ ಅದು?
ಸರ್, ಅದು ರೋಡ್ ರೇಜು. ಸೊ ಲೇಡೀಸ್ ಅವ್ರ ಕಾರ್ ಓಡಿಸ್ತಿದ್ರು.
ಹಾ
ಓಕೆ, ಅವರೇ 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 ಕಾರ್ ಟಚ್ ಮಾಡ್ಕೊಂಡು ಏನೋ ಬೈದ್ಬಿಟ್ಟು ಹೋದ್ರು. ಸೊ ಲೇಡೀಸ್ ಹತ್ರ ಮಾತಾಡ್ಸ್ಬಾರ್ದು ಅಂದ್ಬಿಟ್ಟು ಪ್ಯಾಸೆಂಜರ್ ಸೀಟ್ ಅಲ್ಲಿ ಮುಂದ್ಗಡೆ ಇವರು ಸರ್ ಕುತ್ಕೊಂಡಿದ್ರು. ಅವರು ಏರ್ ಫೋರ್ಸ್ನವರು. ಅವ್ರು ನನ್ಗೆ ಗೊತ್ತಿಲ್ಲ ಏರ್ ಫೋರ್ಸ್ನವರು ಅಂದ್ಬಿಟ್ಟು.
ಹಾ ಹಾ
ಅವರು ಡೀಸೆಂಟ್ ಆಗಿ ಒಂದು ಸಾಫ್ಟ್ವೇರ್ ಟೆಕ್ಕಿ ತರ ಡ್ರೆಸ್ ಮಾಡ್ಕೊಂಡಿದ್ರು, ಒಂದು ಟಿ ಶರ್ಟ್ ಜೀನ್ಸ್ ಅಂದ್ಬಿಟ್ಟು. ನನ್ನ ಕಾರ್ ಹತ್ರ ಹೋಗ್ಬಿಟ್ಟು, ಸರ್ ನೀವೇ ಕಾರ್ ಟಚ್ ಮಾಡಿಸಿದ್ದು, ನೀವೇ ಬೈತಾ ಇದ್ದೀರಾ, ಯಾಕೆ ಏನಾಯ್ತು?
ಓಕೆ ಹಾ.
ಸೋಮವಾರ ಬೆಳಿಗ್ಗೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಸುಮ್ನೆ ಯಾಕೆ ಹಿಂಗ್ ಮಾಡ್ತೀರಾ?
ಹಾ
ಅವರು ಕಾರಿಂದ ಇಳಿದ್ಬಿಟ್ಟು ಗಾಡಿ ಎತ್ತಿ ಸೈಡಿಗೆ ಹಾಕಕ್ ಹಾಕಿದ್ರು. ನಾನ್ ಸರಿ ಗಾಡಿ ಸ್ಟ್ಯಾಂಡ್ ಇಲ್ದಂಗೆ ಬಿದ್ದೋಗುತ್ತಲ್ಲ ಅಂತ ಗಾಡಿ ಇಟ್ಕೊಂಡು ಹೋದಾಗ ಹಿಂಗ್ ತಳ್ಳಿದ್ರು ಅವ್ರು ನನ್ನ.
ಹಾ
ಅದಾಗಿ ನಾನು ಯಾಕೆ ನನ್ ತಳ್ತಾ ಇದೀರಾ ಅಂತ ಹಿಂಗೆ ಅಂದಾಗ ಹೊಡೆದಾಟ ಶುರು ಆಯ್ತು ಸರ್, ಅಷ್ಟೇ.
ಗೊತ್ತಾಯ್ತು. ಅದೇ ಪ್ರಾರಂಭದಲ್ಲಿ ಅದು ಇನ್ಸಿಡೆಂಟು ಬೇರೆ ತರನೇ ಅದು ಬಿಂಬಿಸಿದ್ರು, ಬಟ್ ಅಲ್ಟಿಮೇಟ್ಲಿ ನಾನು ಸಿ ಸಿ ಟಿವಿ ದೃಶ್ಯನೂ ನೋಡಿದೆ ತಮ್ದು.
ಹಾ ಸರ್.
ಸಿ ಸಿ ಟಿವಿಲಿ ನೋಡಿದಾಗ ಪಾಪ ನಿಮ್ ಮೇಲೆ ಅವರು ಹಲ್ಲೆ ಮಾಡಿರುವಂತದ್ದು ಇವೆಲ್ಲವೂ ಕೂಡ ಜಸ್ಟ್ ವಾಚ್ ಎಸ್ಟರ್ಡೇ ನಾನು ನೋಡಿದೆ. ಬಹಳ ಬೇಸರ ಆಯ್ತು. ತಲೆ ಕೆಡ್ಸ್ಕೊಂಬಿಡಿ, ನಮ್ ಕನ್ನಡದ ಹುಡುಗ ನೀವು, ನಿಮ್ ಜೊತೆ ಇರ್ತೀನಿ. ಅದಕ್ಕೆ ಆಮೇಲೆ ನಿಮ್ಗೆ ಏನ್ ಕೆಲ್ಸದ ಏನಾದ್ರು ಸ್ವಲ್ಪ ಎಚ್ ಆರ್ ಅವ್ರ ಏನಾದ್ರು ಬೇರೆ ತರ ಏನಾದ್ರು ಮಾತಾಡಿದಾರಾ?
ಇಲ್ಲ, ಬೇರೆ ತರ ಏನೋ ಮಾತಾಡಿದಾರೆ ಅಂದ್ರೆ ಸರ್, ಅವರು ಅದೇ ಟೂ ತ್ರೀ ಟೂ ಡೇಸ್ ಇಂದ ಆಫೀಸ್ಗೆ ಹೋಗಿಲ್ವಲ್ಲ, ಸೊ ಹಾಗಾಗಿ ನನ್ನ ನಂಬರ್ ಎಲ್ಲ ಸ್ವಿಚ್ ಆಫ್ ಆಗಿದೆ, ಫೋನ್ ಹೊಡೆದೋಗಿರೋದ್ರಿಂದ.
ಹಾ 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 ಎಫ್ ಐ ಆರ್ ನಿಮ್ ಮೇಲ್ ಮಾತ್ರ ದಾಖಲಾಗಿದೆ, ಅವರ ಇವ್ರ ಮೇಲೆ ದಾಖಲಾಗಿಲ್ಲ. ಯಾರು ನಿಮ್ ಮೇಲೆ ಹಲ್ಲೆ ಮಾಡಿದ್ರು
ಓಕೆ.
ಅಲ್ವಾ?
ಇಲ್ಲ ಸರ್, ದಾಖಲು ಮಾಡಿದ್ದೀವಿ ಅಂತ ಅಂದ್ರು.
ಮಾಡಿದೀವಿ ಅಂತ ಹೇಳಿದ್ರ, ಬಟ್ ಅದೇ ನಿನ್ನೆ ಪತ್ರಿಕೆಗಳಲ್ಲಿ ನಾನು ಓದಿದಾಗ ಪಾಪ ತಮ್ಮ ಮೇಲೆ ಮಾತ್ರ ಅದು ಎಫ್ ಐ ಆರ್ ದಾಖಲಾಗಿತ್ತು ಅಂತ ಕೇಳ್ಪಟ್ಟೆ.
ಹಾ ಹಾ
ಹಾ ಹಾ ಹಾ ಹಾ ನೋಡ್ತೀನಿ ನಾನು ಅದನ್ನು ವಿಚಾರಿಸ್ತೀನಿ. ಬಟ್ ಇಲ್ಲ, ಕೆಲ್ಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ದಯಮಾಡಿ ಒಂದು ಫೋನ್ ಮಾಡಿ. ಇದು ನನ್ನ ನಂಬರು.
sure sir, definitely.
ಏನಾದ್ರು ಸಮಸ್ಯೆ ಇದ್ರೆ ನಾ ಖಂಡಿತವಾಗ್ಲೂ ಇಂಟರ್ಫಿಯರ್ ಆಗಿ ನಿಮ್ಮ ಎಚ್ ಆರ್ಗೆ ಮಾತಾಡಿ ಬಗೆಹರಿಸ್ಕೊಡ್ತೀನಿ ಬ್ರದರ್.
ಸರಿ sir, thank you so much.
ಹಾ, ಧೈರ್ಯವಾಗಿರಿ ಧೈರ್ಯವಾಗಿರಿ, ನಿಮ್ ಜೊತೆ ಇರ್ತೀನಿ. ಇದು ನನ್ನ personal number, any time phone ಮಾಡಿ.
Sure sir.
ಹಾ, ಏನಾದ್ರು ಸಮಸ್ಯೆ ಇದ್ರೆ ಹೇಳಿ, ಹಾ ನಾನೇ ಬರ್ತೀನಿ.
Sure sir, thank you sir.
ಹಾ, ಧೈರ್ಯವಾಗಿರಿ ವಿಕಾಸ್ ಅವರೇ. ಹಾ, thank you brother, thank you brother. Hmm take care, take care, bye.